ಎಸ್, ಇನ್ನು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಸರ್ಕಾರಿ ಶಾಲೆಯೊಂದು ಮೂಲಭೂತ ಸೌಕರ್ಯಗಳಿಲ್ಲದೆ ನರಳ್ತಾ ಇದೆ. ಫರತ್ಪುರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತಹ ನೀಲಕಂಠವಾಡಿ ಗ್ರಾಮದ ಪ್ರಾಥಮಿಕ ಶಾಲೆ ಮೂಲ ಸೌಕರ್ಯಗಳಿಂದ ಹಲವು ವರ್ಷಗಳಿಂದ ಬಳಲ್ತಾ ಇರುವುದು ತಡವಾಗಿ ಬೆಳಕಿಗೆ ಬಂದಿದೆ. ವರ್ಷಾಂತರಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ, ವ್ಯವಸ್ಥೆ ಇಲ್ಲದೆ ಅಲ್ಲಿನ ಮಕ್ಕಳು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಅಡಿಗೆ ಸಿಬ್ಬಂದಿಗಳು ಪ್ರತಿನಿತ್ಯ ಬೇರೆಯವರ ನಳದಿಂದ 10ರಿಂದ 20 ಬಿಂದಿಗೆ ನೀರನ್ನ ತಂದು ಪೂರೈಸುತ್ತಿದ್ದಾರೆ. ಪ್ರತಿನಿತ್ಯ ನೀರು ಬೇರೆಯವರ ಅಥವಾ ಪಕ್ಕದಿಂದ ತರಲು ಹೈರಾಣಾಗ್ತಾ ಇದ್ದಾರೆ. ಹಲವು ದಿನಗಳಿಂದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಸ್ಪಂದಿಸುತ್ತಿಲ್ಲ ಅಂತ ಮಾಧ್ಯಮದ ಮುಂದೆ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. 1ನೇ ತರಗತಿಯಿಂದ 6ನೇ ತರಗತಿವರೆಗಿನ 60 ಮಕ್ಕಳು ಹೊಂದಿರುವಂತ ಸರ್ಕಾರಿ ಶಾಲೆಯಲ್ಲಿ ನೀರಿನ ಸಮಸ್ಯೆ ಇದೆ. ಎಂತಹ ವಿಪರ್ಯಾಸದ ಸಂಗತಿ ನೋಡಿ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಾನವೀಯತೆ ಕೆಲಸ ಕೂಡ ಮಾಡ್ತಾ ಇಲ್ಲ, ಮಾನವೀಯತೆಯನ್ನ ಮರೆತು ಕೆಲಸ ಮಾಡ್ತಿದ್ದಾರೆ ಅನ್ನೋದು ಈಗ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅಲ್ಲದೆ ಅಲ್ಲಿನ ನೂತನ ಕಟ್ಟಡದಲ್ಲಿ ವಿದ್ಯುತ್ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ ಇಲ್ಲದಿರುವುದು ಕೂಡ ಇಲ್ಲಿನ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಶಾಲೆಯ ಮುಖ್ಯ ಶಿಕ್ಷಕರು ಹಲವು ಬಾರಿ ಪತ್ರ ಬರೆದ್ರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ದರ್ಪ ತೋರ್ತಿದ್ದಾರೆ. ಶಿಕ್ಷಣಕ್ಕೆ ಮಹತ್ವ ಕೊಡದ ಆ ದಪ್ಪ ಚರ್ಮದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯೇ ಈ ಒಂದು ಮೂಲ ಸೌಕರ್ಯಗಳು ಈ ರೀತಿ ಹದಗೆಟ್ಲಿಕ್ಕೆ ಕಾರಣ ಅನ್ನೋದು ಅಲ್ಲಿರುವವರ ವಾದ. ನೋಡಿ, ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರ? ಯಾಕಂದ್ರೆ ಅವ್ರು ಎಚ್ಚೆತ್ತುಕೊಳ್ಳದೆ ಹೋದ್ರೆ ಮಕ್ಕಳ ಹಕ್ಕುಗಳ ಆಯೋಗದ ಅಧ್ಯಕ್ಷರಿಗೆ, ಸದಸ್ಯರಿಗೆ ಈ ಸಂದೇಶವನ್ನ ಮುಟ್ಟಿಸಲಾಗುತ್ತೆ. ಯಾಕಂದ್ರೆ ಮಕ್ಕಳಿಗೆ ಸರಿಯಾದ ಕುಡಿಯುವ ನೀರು, ಕೇವಲ ಕುಡಿಯುವ ನೀರಲ್ಲ, ಶುದ್ಧ ಕುಡಿಯುವ ನೀರು, ಶೌಚಾಲಯದ ವ್ಯವಸ್ಥೆ, ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಇಲ್ಲದೆ ಹೋದರೆ ಅದು ಮಾನವ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ. ಸರ್ಕಾರಿ ಶಾಲೆಗೆ ಬರುವಂತಹ ಮಕ್ಕಳಿಗೆ ವ್ಯವಸ್ಥಿತವಾದ ಊಟ, ವ್ಯವಸ್ಥಿತವಾದ ನೀರು, ಶೌಚಾಲಯ ಎಲ್ಲವೂ ಕೂಡ ಒದಗಿಸಿಕೊಡೋದು ಸರ್ಕಾರದ ಜವಾಬ್ದಾರಿ. ಆ ಜವಾಬ್ದಾರಿಯನ್ನ ಮರೆತ್ರೆ ಅಂಥವರ ವಿರುದ್ಧ ಕಠಿಣ ಕ್ರಮ ಆಗ್ಬೇಕು. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ನವರು ಏನ್ ಮಾಡ್ತಿದ್ದಾರೆ ಹಾಗಿದ್ರೆ? ಈಗಲಾದ್ರೂ ಎಚ್ಚೆತ್ತುಕೊಳ್ತಾರಾ ಇಲ್ವಾ ಅನ್ನೋದನ್ನ ನೋಡೋಣ. ಮುಂದಿನ 2 ದಿನಗಳಲ್ಲಿ ಅಲ್ಲಿ ಸಮಸ್ಯೆ ಬಗೆಹರಿಯದೆ ಹೋದ್ರೆ ನಿಮ್ಮ Uttar Karnataka news ಕಂಟಿನ್ಯೂಸ್ ಆಗಿ ಸುದ್ದಿಯನ್ನ ಬಿತ್ತರಿಸುತ್ತೆ. ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಯಿಂದ ಎಚ್ಚೆತ್ತುಕೊಳ್ತಾರಾ ಅನ್ನೋದನ್ನ ನೋಡ್ಬೇಕಾದಂತ ಪರಿಸ್ಥಿತಿ ಇದೆ. ಕಾದ್ ನೋಡೋಣ 2 ದಿನ.
ಸಮಸ್ಯೆ ಏನದ ರೀ?
ಅಡ್ಗೆ ಮಾಡ್ತೀವಿ ಸರ್ ಇಲ್ಲಿ, ಮತ್ತೇನು ಅಡ್ಗೆ ಮಾಡ್ತೇವೆ, ನೀರು ಬ್ಯಾರೆ ಕಡೆಯಿಂದ ತಂದು ತುಂಬ್ತೇವೆ.
ಬೇರೆ ಬೇರೆ ಕಡೆಯಿಂದ ಅಂದ್ರೆ ಬೇರೆ ನಳದಿಂದು.
ಹಾಂ, ದುಸ್ರದು ಮನೆ ಬಾಜಿಗೆ ಅದ ರೀ, ಅಲ್ಲಿ ತಂದು ತುಂಬ್ತೇವೆ.
ಅಂದ್ರೆ ಇಲ್ಲಿ ಬೋರ್ ಅದನ್ನ ಇಲ್ಲೇನು ರೀ ಅವ್ರು?
ಇಲ್ರಿ ಸರ್, ಅದು ಇದೇನು ಬೇಕಾದ ಒಂದು ಬೋರಿಂಗ್ ಅದು ಭೀ ಬಂದು ಬಿದ್ದದ.
ಹಾಂ, ಮತ್ತು ಆ ಶಾಲಿ ಮಕ್ಳು ಹೆಂಗೆ ರೀ ಅಲ್ಲಿ ಅಲ್ಲೊಂದು ಎದುರು ಒಂದು ಅದಲ್ಲ ರೀ?
ಅಲ್ಲಿಂದ ಬಂದು ಕುಡಕು ಇಲ್ಲೇ ಬಂದು ಕುಡ್ಕೊಂಡು ಹೋಯ್ತಾರೆ ರೀ ಸರ್.
ಅಲ್ಲಿಂದ ಬಂದು ಇಲ್ಲಿ ಕೊಂಡು ಹೋಯ್ತಾರೆ ರೀ.
ಹಾಂ.
ಹಾಂ ಹಾಂ ಹಾಂ. ಮತ್ತು ಮಕ್ಳಿಗೆ ಟಾಸ್ಕಿ ಹತ್ತದ ಹತ್ತದಂದ್ರೆ ರೀ, ಅಂದ್ರೆ ಮಕ್ಳಿಗೆ ಕೆಮ್ಮು ಅದನ್ನ ಹತ್ತತ್ತಂದ್ರೆ ಒಂಬತ್ತು ಟೈಮಿಗೆ
ಹಾಂ, ಇಲ್ಲ ಸರ್, ಬಾಟ್ಲಿಗಳು ತೊಗೊಂಡು ಬರ್ತಾರೆ ಅವರು ಸರ್.
ಹಾಂ ಹಾಂ ಹಾಂ. ಅಂದ್ರೆ ಬೋರಿನ ವ್ಯವಸ್ಥೆ ಇಲ್ಲ ಇಲ್ಲಿ.
ಹಾಂ, ಇಲ್ಲೇ ಸರ್ ನೀರು.
ಎಷ್ಟು ದಿನ ಆಯ್ತು ಅಮ್ಮರೇ ಇದು ಸಮಸ್ಯೆ ಅದ?
ಒಂದು ವರ್ಷ ಐತ್ರಿ ಸರ್ ಇದು.
ಹಂಗೇನು ರೀ?
ಯಾ ಅಧಿಕಾರಿಗೆ ಹೇಳಿದ್ರೂ ಏನು ಮಾಡಲ್ಲ ಹೋಗ್ಯಾರ.
ಪಂಚಾಯತ್ಗೆ ಏನ್ರ ಸರ್ವಿಗೆ 2-3 ಸಲ ಕಳ್ಕೊಟ್ರಿ ಸರ್.
ಹಾಂ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿನೂ ಏನೂ ಮಾಡಲ್ಲ ಹೋಗ್ಯಾರ.
ಹ್ಞೂ.
ಹಾಂ, ಅವ್ರು ಭೀ ಮಾಡಲ್ಲರು ಯಾರು.
ಒಂದು ವರ್ಷ ಆಯ್ತು.
ಹ್ಞೂ.
ಈ ಸ್ಕೂಲ್ದಾಗ ಮಕ್ಳ ಸಮಸ್ಯೆ ಅದ ಅಂತೇಳಿ ನಮ್ಗೆ ಗೊತ್ತಾಯಿತು. ಮಕ್ಳಿಗೆ ನೀರಿನ ಸಮಸ್ಯೆ ಅದ ಅಂತ ಗೊತ್ತಾಯಿತು. ಏನು ಸಮಸ್ಯೆ ಅದ ಸರ್ ನೀರಿಂದು, ಹೆಂಗದ?
ಹೌದು ಸರ, ನೀರಿನ ಸಮಸ್ಯೆ ಇದೆ ರೀ. ನೀರಿಲ್ಲ ಸಾಲಿಗೆ ಸರ್.
ಎಷ್ಟು ದಿನ ಆಯ್ತು ರೀ ಸರ್?
ಈಗ ಭಾಳ ದಿವಸ ಸರ್ ನೀರೇ ಇಲ್ಲ ಸರ್ ಈ ಸಾಲಿಗೆ. ಬರೀ ಬ್ಯಾರೆ ಕಡೆಯಿಂದ ನಳಿಗೆ ಹೋಗಿ ಹೆಣ್ಮಕ್ಳು ತರ್ತಾರೆ ಸರ್ ನೀರು.
ಹಾಂ.
ಹಾಂ, ಇದ್ರಶಿ ಪೈಲ ನಾವು ಊರಾಗ ಗ್ರಾಮ ಪಂಚಾಯತ್ ಮೆಂಬರ್ದವ್ರಿಗೆ ಹೇಳಿದೆವು ಸರ್.
ಹ್ಞೂ.
ನಮ್ಗೆ ಒಂದು ನಳ ಕೊಡು ಅಂದರು, ಅವ್ರು ಭೀ ನಳ ಕೊಟ್ಟಿಲ್ಲ ಸರ್.
ಕೊಟ್ಟಿಲ್ಲ.
ಕೊಟ್ಟಿಲ್ಲ ಸರ್.
ಹ್ಞೂ.
ಬ್ಯಾರೆ ಕಡೆ ಹಿಂದೆ ಸಾಲಿ ಹಿಂದೆ ನಳ ಬಿಟ್ಟಾರ ಸರ.
ಹಾಂ
ಆ ನಳಿಗೆ ನೀರು ಬರಲ್ಲ ಸರ್.
ಹಾಂ ಹಾಂ ಹಾಂ.
ಬ್ಯಾರೆ ನಳಿಗೆ ಹೋಗಿ ಲೈನಿಗೆ ನಿಂತು ಸಾಲಿ ಸರಿಯಾಗ 10 ಆಗಲಿ 20 ಆಗಲಿ ಕೊಡ ಹೆಣ್ಮಕ್ಳು ನೀರು ತರ್ತದೆ ಸರ್.
ಹ್ಞೂ. 10ರಿಂದ 20 ಕೊಡ.
ಹಾಂ ಸರ್. ದಿನ ಅವು ತೊಳಿಲಕ್ಕ ರೀ, ಹಾಲಿಗಾಲ್ ರೀ, ಮತ್ತು ಅವು ಅಂಡಿ ಕುದ್ಸಿಂದು ನೀರು ಜಾಸ್ತಿ ಹತ್ಲತ್ತದ ಸರ್.
ಹಾಂ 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 ಹಾಂ
ನೀರು ಅಂತಿಲ್ಲ, ಮಕ್ಕಳಿಗೆ ಕುಡಿಯಂಗೆ ಭೀ ನೀರಿಲ್ಲ ಸರ್.
ಹಾಂ ಹಾಂ
ಮತ್ತು ಇಲ್ಲಿ ಶೌಚಾಲಯ ಇಲ್ಲ ಸರ್. ಶೌಚಾಲಯದಾಗ ಏಕಿ ಮಾಡ್ರು ನೀರು ಹಾಕ್ಲಿಕ್ಕಿಲ್ಲ, ಎಲ್ಲ ಗಾಣ ಗದ್ದಣ ಸರ.
ಹಾಂ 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 ಹಾಂ.
ಆದೊಟ್ಟು ಬೇಗ ಇವ್ರಿಗೆ ನೀರು ಬೇಕು ಸರ್, ಈ ಸಾಲಿಗೆ ನೀರು ಬೇಕು.
ಹ್ಞೂ ಹ್ಞೂ ಹ್ಞೂ. ಇದು ಒಂದು ವರ್ಷ ನೋಡೋ ಸಮಸ್ಯೆ ಅದೇನು ಸರ್?
ಹಾಂ ಹ್ಞೂ, ವರ್ಷಕ್ಕಿಂತ ಪೈಲೆ ಹಿಡಿದು ನೀರೇ ಇಲ್ಲ ಸರ್ ಇದಕ್ಕೆ.
ಹಾಂ, ನಿಮ್ದು PDO ಏನಾರ ಇದ್ರ ಬಗ್ಗೆ ಮಾತಾಡಿರಿ ಸರ್?
ಹಾಂ, ಇಲ್ಲ ಸರ್, PDO ನಾವು ಮಾತಾಡಿಲ್ಲ ಸರ್. ಊರಾಗ ಮೆಂಬರ್ದವ್ರಿಗೆ ಇಷ್ಟು ಹೇಳಿ ಸರ.
ಹಾಂ ಹಾಂ ಹಾಂ, ಠೀಕ್ ಅದ ಸರ್. ಓಕೆ, ನಿಮ್ಮ ಹೆಸರು ಏನಂದ್ರಿ ಸರ್?
ನನ್ನ ಹೆಸರು ಸರ್ ಬಾಲಾಜಿ ಸರ್. ನಾನು MCC ಅಧ್ಯಕ್ಷ ಆಗಿ ಭಾಳ ದಿವಸ ಆಗಿಲ್ಲ ಸರ್, ಒಂದು 6 ತಿಂಗಳು ಆಯ್ತು ಸರ್.
ಹಾಂ ಹಾಂ ಹಾಂ, ಓಕೆ ಸರ್.
ಪೈಲೆ ಇದ್ದವ್ರು ಏನು ಮಾಡ್ಯಾರೋ ಏನಿಲ್ಲ ಅದು ನಂಗೆ ಖುನ ಇಲ್ಲ ಸರ್.
ಆಯ್ತು ಸರ್, ಆಯ್ತು sir. Okay sir, thank you sir.